ಅವನು ಎಲ್ಲರಿಗಿಂತ ಬುದ್ಧಿವಂತನಾಗಿದ್ದ. ಆದರೆ ಒಂದು ಚಿಕ್ಕ ಅಭ್ಯಾಸ ಅವನ ಬದುಕನ್ನೇ ಕತ್ತಲೆಗೆ ತಳ್ಳಿತು. ನೀವು ಸಹ ಎಂದಾದರೂ ನಾಳೆ ಕೆಲಸ ಮಾಡುತ್ತೇನೆ ಎಂದು ಹೇಳಿದ್ದೀರಾ? ಒಮ್ಮೆ ಯೋಚಿಸಿ, ಒಂದು ವೇಳೆ ಆ ನಾಳೆ ಬರದೇ ಹೋದರೆ? ಸಮಯದ ಜೊತೆ ಆಟವಾಡಿದರೆ ಆ ಸಮಯವೇ ನಿಮ್ಮ ಕನಸುಗಳನ್ನು ಕಿತ್ತುಕೊಳ್ಳುತ್ತದೆ. ಈ ಕತೆ ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಇದು ರಾಮನ್ ಎಂಬ ಹುಡುಗನ ಕತೆ. ಹುಡುಗನ ಒಂದು ತಪ್ಪು ಅವನಿಗೆ ಜೀವನ ಪೂರ್ತಿ ಪಾಠ ಕಲಿಸಿದ ಸತ್ಯಕತೆ. ಒಂದು ದೊಡ್ಡ ಪಟ್ಟಣದಲ್ಲಿ ಗುರುಕುಲವಿತ್ತು. ಅಲ್ಲಿ ರಾಮೇಶ್ವರ್ ಎಂಬ ಜ್ಞಾನಿ ಗುರುಗಳಿದ್ದರು. ಅವರು ತಮ್ಮ ಶಿಷ್ಯರಿಗೆ ಜೀವನದ ಪಾಠಗಳನ್ನು ಕಲಿಸುತ್ತಿದ್ದರು. ಆದರೆ ಎಲ್ಲರಲ್ಲೂ ರಾಮನ್ ಎಂಬ ಹುಡುಗ ಅತ್ಯಂತ ಬುದ್ಧಿವಂತನಾಗಿದ್ದ. ಆದರೆ ಅವನಿಗೊಂದು ದೊಡ್ಡ ದೋಷವಿತ್ತು. ಅವನು ಯಾವಾಗಲೂ ಕೆಲಸವನ್ನು ಮುಂದೂಡುತ್ತಿದ್ದ. ಅವನಿಗೆ ಯಾವ ಕೆಲಸ ನೀಡಿದರೂ ಅವನು ಹೇಳುತ್ತಿದ್ದ, ಇನ್ನೂ ಸಾಕಷ್ಟು ಸಮಯ ಇದೆ, ನಾಳೆ ಮಾಡುತ್ತೇನೆ. ಹೀಗೆ ಅವನು ಅಧ್ಯಯನ, ಕೆಲಸ, ಧ್ಯಾನ ಎಲ್ಲವನ್ನೂ ಮುಂದೂಡುತ್ತಿದ್ದ. ಒಂದು ದಿನ ಗುರು ರಾಮೇಶ್ವರ್ ಅವರ ಎಲ್ಲ ಶಿಷ್ಯರನ್ನು ಸೇರಿಸಿ ಹೇಳಿದರು, ಮಕ್ಕಳೇ, ನಾಳೆ ಬೆಳಿಗ್ಗೆ ಪ್ರತಿಯೊಬ್ಬರೂ ತಲಾ ಒಂದು ಹಣ್ಣು ತಂದುಕೊಡಿ, ನಾವು ಅದರಿಂದ ವಿಶೇಷ ಹವನ ಮಾಡೋಣ ಎಂದು. ಎಲ್ಲ ಶಿಷ್ಯರು ಸಂಜೆ ಮಾರುಕಟ್ಟೆಗೆ ಹೋಗಿ ತಾಜಾ ಹಣ್ಣುಗಳನ್ನು ಕೊಂಡು ತಂದರು. ಆದರೆ ರಾಮನ್ ಮತ್ತೆ ಇನ್ನೂ ಸಮಯ ಇದೆ, ಮುಂಜಾನೆ ಬೇಗ ಎದ್ದು ತಂದರಾಯಿತು ಎಂದುಕೊಂಡು ಮಲಗಿಬಿಟ್ಟ. ಮುಂದಿನ ದಿನ ಬೆಳಿಗ್ಗೆ ಎಲ್ಲರೂ ತಮ್ಮ ತಮ್ಮ ಹಣ್ಣುಗಳನ್ನು ತಂದರು. ಆದರೆ ರಾಮನ್ ಖಾಲಿ ಕೈಯಲ್ಲಿ ಬಂದು ಅವಮಾನಿತನಾದನು. ಗುರುಗಳು ಅವನತ್ತ ನೋಡಿ ಹೇಳಿದರು, ಮಗನೇ, ನಿನಗೆ ಒಂದು ಕೆಲಸ ಮಾಡಲು 12 ಗಂಟೆ ಸಮಯವಿತ್ತು. ಆದರೆ ನೀನು ಅದನ್ನು ವ್ಯರ್ಥ ಮಾಡಿದ್ದೀಯ. ನೆನಪಿನಲ್ಲಿಟ್ಟುಕೋ, ಜೀವನವೇ ಸಮಯ. ಸಮಯ ವ್ಯರ್ಥ ಮಾಡಿದರೆ ಜೀವನವನ್ನೇ ವ್ಯರ್ಥ ಮಾಡಿದಂತೆ ಎಂದು ಹೇಳಿದರು. ಆದರೂ ರಾಮನ್ ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಅವನು ಇನ್ನೂ ತನ್ನ ಹಳೆಯ ಅಭ್ಯಾಸ ಮುಂದುವರಿಸುತ್ತಲೇ ಹೋದ. ಹೀಗೆ ಕೆಲ ತಿಂಗಳುಗಳ ನಂತರ ಗುರುಗಳು ತಮ್ಮ ಶಿಷ್ಯರಿಗೆ ಪರೀಕ್ಷೆ ನಡೆಸಿದರು. ಪ್ರತಿಯೊಬ್ಬರೂ ಮುಂಚಿತವಾಗಿ ಓದಿ ತಯಾರಾಗಿದ್ದರು. ಆದರೆ ರಾಮನ್ ಎಂದಿನಂತೆ ಇನ್ನೂ ಸಮಯವಿದೆ ಎಂದು ಹೇಳುತ್ತಾ ಪುಸ್ತಕಗಳನ್ನು ಓದದೆ ದಿನಗಳನ್ನು ಕಳೆದಿದ್ದ. ಪರೀಕ್ಷೆಯ ದಿನ ಬಂದಾಗ ಅವನು ಏನನ್ನೂ ಬರೆಯಲಾಗಲಿಲ್ಲ.
ಫಲಿತಾಂಶ ಬಂದಾಗ ಎಲ್ಲ ಶಿಷ್ಯರು ಉತ್ತೀರ್ಣರಾದರು. ಆದರೆ ರಾಮನ್ ಮಾತ್ರ ವಿಫಲನಾಗಿದ್ದ. ಅವನು ತುಂಬಾ ಬೇಸರಗೊಂಡು ಗುರುವಿನ ಬಳಿಗೆ ಅಳುತ್ತಾ ಕುಳಿತುಕೊಂಡನು. "ಗುರುಗಳೇ, ನಾನು ತುಂಬಾ ಶ್ರಮಿಸಬೇಕು ಎಂದುಕೊಳ್ಳುತ್ತೇನೆ, ಆದರೆ ಸಮಯ ಬೇಗ ಕಳೆದುಹೋಗುತ್ತದೆ" ಎಂದು ಹೇಳಿದ. ಗುರುಗಳು ಮೃದುವಾಗಿ ಹೇಳಿದರು, "ಮಗನೇ, ಈ ಫಲಿತಾಂಶವೇ ನಿನಗೆ ಪಾಠ. ಸಮಯವೆಂದರೆ ನದಿಯಿದ್ದಂತೆ, ಅದು ನಿರಂತರವಾಗಿ ಹರಿಯುತ್ತಾ ಹೋಗುತ್ತದೆ. ಅದನ್ನು ಹಿಡಿದುಕೊಳ್ಳಲಾಗುವುದಿಲ್ಲ. ನದಿಯಲ್ಲಿರುವ ನೀರನ್ನು ನೀನು ಸಂಗ್ರಹಿಸದಿದ್ದರೆ ಅದು ಹರಿದು ಬತ್ತಿ ಹೋಗುತ್ತದೆ. ಹಾಗೆಯೇ ಸಮಯವು ಕಳೆದು ಹೋದ ಮೇಲೆ ಮರಳಿ ಬರುವುದಿಲ್ಲ. ಇಂದು ನೀನು ಸೋತಿದ್ದರೂ ಈ ಪಾಠವನ್ನು ಜೀವನಪೂರ್ತಿ ನೆನಪಿಟ್ಟುಕೊಂಡರೆ ನಿನ್ನ ಜೀವನ ಯಶಸ್ವಿಯಾಗುತ್ತದೆ." ರಾಮನ್ ತನ್ನ ಗುರುಗಳ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡ. ಆ ದಿನದಿಂದ ಅವನು ಯಾವ ಕೆಲಸವನ್ನೂ ಮುಂದೂಡದೆ ತಕ್ಷಣ ಮಾಡಲು ಆರಂಭಿಸಿದ. ಅವನ ಪರಿಶ್ರಮದಿಂದ ಅವನು ಮುಂದೆ ಒಬ್ಬ ಪ್ರಸಿದ್ಧ ಪಂಡಿತನಾಗಿ ಬೆಳೆದ. ಸಮಯ ವ್ಯರ್ಥ ಮಾಡುವುದು ಎಂದರೆ ಜೀವನವನ್ನೇ ವ್ಯರ್ಥ ಮಾಡಿಕೊಂಡಂತೆ. ಸಮಯವು ನದಿ ಇದ್ದಂತೆ, ಅದು ಹರಿಯುತ್ತಾ ಹೋಗುತ್ತದೆ, ಎಂದೂ ಮರಳಿ ಬರುವುದಿಲ್ಲ. ಆದ್ದರಿಂದ ಪ್ರತಿ ಕ್ಷಣವನ್ನು ಜಾಣ್ಮೆಯಿಂದ ಬಳಸುವುದನ್ನು ಕಲಿಯಿರಿ. ಈ ಕಥೆಯಲ್ಲಿ ರಾಮನ್ ಬಳಿ ಬುದ್ಧಿವಂತಿಕೆ ಇದ್ದರೂ ಸಮಯ ಪ್ರಜ್ಞೆ ಇಲ್ಲದ ಕಾರಣ ಅವನು ವಿಫಲನಾದನು. ಎಷ್ಟೇ ಬುದ್ಧಿವಂತರಾಗಿದ್ದರೂ, ಹಣವಂತರಾಗಿದ್ದರೂ ಸಮಯದ ಮುಂದೆ ಎಲ್ಲರೂ ಸಮಾನರು. ಅದು ಯಾರಿಗಾಗಿ ಕಾಯುವುದಿಲ್ಲ, ಯಾರಿಗಾಗಿಯೂ ಬೇಗನೆ ಓಡುವುದಿಲ್ಲ. ಯಾರು ಸಮಯಕ್ಕೆ ಗೌರವ ನೀಡುವರೋ ಅದು ಅವರನ್ನು ಬೆಳೆಸುತ್ತದೆ. ಅವರು ಮಾತ್ರ ಜೀವನದಲ್ಲಿ ಏನಾದರೂ ಸಾಧಿಸಬಲ್ಲರು ಮತ್ತು ಗೌರವದ ಜೀವನ ನಡೆಸಬಲ್ಲರು. ನೆನಪಿಡಿ, ಸಮಯವೇ ಜೀವನ. ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದೊಂದಿಗೆ. ನಮಸ್ಕಾರಗಳು.